ಆಟಿ ಪ್ರಯುಕ್ತ ಯುವ Bunts ಅಸೋಸಿಯೇಷನ್ ಕೊಡಗು ಮತ್ತು ಮಡಿಕೇರಿ ನಗರ ಬಂಟರ ಮಹಿಳಾ ಘಟಕದ ಸಹಯೋಗದೊಂದಿಗೆ ಎರಡನೇ ವರ್ಷದ Aatidonji dina ಬಂಟೆರೆನ ಸಮ್ಮಿಲನ ಹಮ್ಮಿಕೊಳ್ಳಲಾಗಿದೆ. ಆಗಸ್ಟ್ 4ರ ಭಾನುವಾರದಂದು ಮಡಿಕೇರಿಯ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟದ ಜೊತೆಗೆ ಹಲವು ಕಾರ್ಯಕ್ರಮಗಳನ್ನು ಅದ್ದೂರಿಯಾಗಿ ನಡೆಸಲಾಗುವುದು ಎಂದು ಅಸೋಸಿಯೇಷನ್ನ ಮಾಜಿ ಉಪಾಧ್ಯಕ್ಷ ಶರತ್ ಶೆಟ್ಟಿ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ 9:30 ಗಂಟೆಗೆ ಮಹಿಳಾ ಘಟಕದ ಅಧ್ಯಕ್ಷೆ ಸೌಮ್ಯ ಸದಾಶಿವ ರೈ ಅಧ್ಯಕ್ಷತೆಯಲ್ಲಿ ನಡೆಯುವ ಕಾರ್ಯಕ್ರಮವನ್ನು ಜಿಲ್ಲಾ ಬಂಟರ ಸಂಘದ ಗೌರವಾಧ್ಯಕ್ಷ ಐತಪ್ಪ ರೈ ಉದ್ಘಾಟಿಸಲಿದ್ದಾರೆ. ಬಳಿಕ ಪುರುಷರಿಗೆ ಫುಟ್ಬಾಲ್, ವಾಲಿಬಾಲ್, ಹಗ್ಗಜಗ್ಗಾಟ, ಮಹಿಳೆಯರಿಗೆ ಥ್ರೋಬಾಲ್, ಹಗ್ಗಜಗ್ಗಾಟ ಸ್ಪರ್ಧೆ ನಡೆಯಲಿದೆ. ಮಕ್ಕಳಿಗೂ ವಿವಿಧ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ನಗರ ಬಂಟರ ಮಹಿಳಾ ಘಟಕದ ವತಿಯಿಂದ ಆಟಿ ವಿಶೇಷ ಖಾದ್ಯಗಳ ಪ್ರದರ್ಶನ ಇರಲಿದೆ ಎಂದರು. ಸಂಜೆ 4:30ಕ್ಕೆ ಸದಾನಂದ ರೈ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ನಡೆಯಲಿದ್ದು, ಬಂಟರ ಸಂಘದ ಅಧ್ಯಕ್ಷ ಬಿಡಿ ಜಗದೀಶ್ ರೈ ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಲಾಗುತ್ತದೆ. ಸಂಜೆ 5 ಗಂಟೆಗೆ ಕಲ್ಲಡ್ಕದ ಶ್ರೀ ವಿಠಲ್ ನಾಯಕ್ ಮತ್ತು ಬಳಗದಿಂದ ಸಂದೇಶ ಸಂತೋಷ ಎಂಬ ವಿನೂತನ ಶೈಲಿಯ ಕಾರ್ಯಕ್ರಮ ನಡೆಯಲಿದೆ ಎಂದು ಶರತ್ ಶೆಟ್ಟಿ ಮಾಹಿತಿ ನೀಡಿದರು.
ಅವರು ಅಧ್ಯಕ್ಷತೆ ವಹಿಸಿಕೊಂಡು ಉದ್ಘಾಟನೆಯನ್ನು ಐತಪ್ಪ ರೈ ಗೌರವಾಧ್ಯಕ್ಷರವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಸಮಾರೋಪ ಸಮಾರಂಭವನ್ನು. ಹಾಗೆ ಅದರಲ್ಲಿ ಬಾಕಿ ಗಣ್ಯ ವ್ಯಕ್ತಿಗಳೆಲ್ಲ ಬರಲಿಕ್ಕಿದ್ದಾರೆ. ಆಮೇಲೆ ಸಂಜೆ ಸಮಾರೋಪ ಸಮಾರಂಭ ಇದೆ. ಅದರ ಅಧ್ಯಕ್ಷತೆಯನ್ನು ನಮ್ಮ Bunts Assn ಅಧ್ಯಕ್ಷ ಸದಾನಂದ ರೈ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಉದ್ಘಾಟನೆಯನ್ನು ನಮ್ಮ ಗೌರವಾನ್ವಿತ ಜಗದೀಶ್ ರೈ ಅವರು, ಅಧ್ಯಕ್ಷರು ಕೊಡಗು ಜಿಲ್ಲಾ ಬಂಟರ ಸಂಘ ಇವರು ವಹಿಸಿಕೊಳ್ಳಿ, ಮತ್ತು ಬಾಕಿ ಮುಖ್ಯ ಅತಿಥಿಗಳೆಲ್ಲ ಬರಲಿಕ್ಕಿದ್ದಾರೆ. ಮತ್ತು ಸಂಜೆ 6 ಗಂಟೆಗೆ ಗೀತ ಸಾಹಿತ್ಯ ಸಂಭ್ರಮ ಅಂತ ವಿಠಲ್ ನಾಯಕ್ ಮತ್ತು ಬಳಗ ಕಲ್ಲಡ್ಕ ಇವರಿಂದ ಸಂದೇಶ ಸಂತೋಷ ಅಂತೇಳಿ ಅದು ಸಂಜೆ 6 ಗಂಟೆಗೆ ಇರ್ತದೆ. ಅದು ಕಾರ್ಯಕ್ರಮ ಕೂಡ ಇದೆ. ಆಮೇಲೆ ಪುರುಷರಿಗೆ ಪಂದ್ಯಾಟಗಳಿರ್ತದೆ, ಫುಟ್ಬಾಲ್ ಪಂದ್ಯಾಟ, ಓನ್ಲಿ ಬಂಟ್ಸ್ ಬಾಂಧವರಿಗೆ ಮಾತ್ರ. 7+2, 7+2 ಅಂತ ಇದು ಮಾಡಿದ್ದೀವಿ. ಮತ್ತು ವಾಲಿಬಾಲ್ ಪಂದ್ಯಾಟ ಇದೆ ಪುರುಷರಿಗೆ, ಮತ್ತು ಟಗ್ ಆಫ್ ವಾರ್ ಇದೆ ಪುರುಷರಿಗೆ. ಮಹಿಳೆಯರಿಗೆ ಥ್ರೋಬಾಲ್ ಮತ್ತು ಟಗ್ ಆಫ್ ವಾರ್ ಇದೆ. ಮಕ್ಕಳಿಗೆ ಬಾಕಿ ಆಟದ ಸ್ಪರ್ಧೆಗಳೆಲ್ಲ ಇದೆ. ಮತ್ತು ಅದರಲ್ಲಿ ಮಳೆ ಇದೆ ಅಂತೇಳಿ ನಾವು ಅದನ್ನು ಅರ್ಧದಲ್ಲಿ ಆಟ ನಿಲ್ಲಿಸೋದಾಗಲಿ ಅಥವಾ ನಾವು ಅದನ್ನು, ಯಾಕೆಂದರೆ ನಾವು ಇದನ್ನು ಮಳೆಯಲ್ಲಿ ಮಾಡುವಂಥ ಪಂದ್ಯಾಟಗಳು, ಹಾಗಾಗಿ ಅದನ್ನು ಯಾವುದೇ ರೀತಿ ನಿಲ್ಲಿಸಲಿಕ್ಕಿಲ್ಲ, ಕಂಟಿನ್ಯೂಸ್ ಆಗಿ ನಡೀತಾ ಇರ್ತದೆ. ಇದಕ್ಕೆ ಬಾಕಿ ಬಂಟರ ಬಾಂಧವರೆಲ್ಲ ಸಹಕರಿಸಬೇಕಾಗಿ.
ಸುದ್ದಿಗೋಷ್ಠಿಯಲ್ಲಿ ಯುವ Bunts ಅಸೋಸಿಯೇಷನ್ ಅಧ್ಯಕ್ಷ ಸದಾನಂದ ರೈ, ಪ್ರಧಾನ ಕಾರ್ಯದರ್ಶಿ ನಿತಿನ್ ರೈ, ಖಜಾಂಚಿ ಶಿವಪ್ರಸಾದ್ ರೈ, ಪದಾಧಿಕಾರಿಗಳಾದ ಸುನಿಲ್ ಶೆಟ್ಟಿ, ರವಿಕಿರಣ್ ಶೆಟ್ಟಿ ಹಾಜರಿದ್ದರು.